ವಿಷ್ಣು ಸರ್ ಒಟ್ಟಿಗಿನ ಒಂದೇ ಒಂದು ಸೀನ್ ಆ್ಯಕ್ಟ್ ಮಾಡಿದ್ದೀನಿ ನನ್ನ ಲೈಫಲ್ಲಿ. ಅದು ನನ್ನ ಲೈಫ್ ಟೈಮ್ ಮೆಮೊರಿ. ಅದು ಅವರು ಮೈಸೂರಿನವರು, ಅವ್ರ ಜೊತೆ ಕೆಲಸ ಮಾಡುವಂಥ ಅವಕಾಶ, ಮೈಸೂರಿನಲ್ಲೇ ಕೆಲಸ ಮಾಡುವಂಥ ಒಂದು ಅವಕಾಶ ಸಿಕ್ಕಿದ್ದಂಥದ್ದು. ಇನ್ನೊಂದು ಸಲ ಆ ಥರದೊಂದು ಅವಕಾಶ ನನಗೆ ಭಗವಂತ ಕೊಟ್ಟಿದ್ದು ಛೂ ಮಂತರಲ್ಲಿ. ಯಾಕೆ ಅಂತ ಅನ್ನೋವಂಥದ್ದು ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ನೀವು ಸ್ಕ್ರೀನಲ್ಲಿ ಅದೊಂದು ಶಾಟ್ ಬರುತ್ತೆ, ಅದು ಬಂದಾಗ ನೋಡಿ ಹ್ಮ್ ಅಂತ ಇರುತ್ತೆ ಇಡೀ ಥಿಯೇಟ್ರು. ಇದು ಹಾರರ್, ಇದು ದೆವ್ವ ಬರುತ್ತೆ, ಇಲ್ಲಿ ಆತ್ಮ ಇದೆ. ಈ ಸೌಂಡನ್ನು ಡಿಸೈನ್ ಮಾಡಿದಂಥವ್ರು ಆಸ್ಕರ್ ಅವಾರ್ಡ್ ವಿನ್ನರ್ ರಸೂಲ್ ಪೂಕುಟ್ಟಿ ಅವರು. ಎಲ್ಲರೂ ಹೇಳ್ತಾ ಇರೋದಂಗೆ ಒಂದು ಇಂಗ್ಲೀಷ್ ಪಿಕ್ಚರ್ ಥರ ಇದೆ ಅಂತ.
ಬಹುನಿರೀಕ್ಷಿತ Choo Mantar ಸಿನಿಮಾ 10ನೇ ತಾರೀಕಿನಂದು ಬಿಡುಗಡೆ ಆಗಿದೆ. ರಾಜ್ಯಾದ್ಯಂತ ಪೂರ್ತಿ ಯಶಸ್ಸನ್ನು ಕಾಣ್ತಾ ಇದೆ. ಇವತ್ತು ಮೈಸೂರಿಗೆ ನಾಯಕ ನಟರಾದಂಥ Sharan ಅವರು ಕೂಡ ಬಂದಿದ್ದಾರೆ. ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರ್, ಈಗ ಸಿನಿಮಾ ರಿಲೀಸ್ ಆಗಿದೆ, ಮೈಸೂರಿಗೆ ಭೇಟಿ ನೀಡಿದ್ರ, ಹೇಗೆ ಅನ್ನಿಸ್ತಾ ಇದೆ ಸರ್ ಸುತ್ತಮುತ್ತ ವಾತಾವರಣ?
ಭಾಳ ಪಾಸಿಟಿವ್. ಯಾವಾಗಲೇ ಮೈಸೂರಿಗೆ ಬಂದರೆ ರೀ ಅದು ಏನೋ ಒಂಥರ ಒಂದು ಪಾಸಿಟಿವ್ ಇದು, ಆ ವೈಬೇ ಹಂಗಿದೆ Mysore. ಧನ್ಯ ನಾವೆಲ್ಲ ಈ ನಾಡಿನಲ್ಲಿ ಮತ್ತೆ ಮತ್ತೆ ಈ ಊರಿಗೆ ಬರುವಂಥ ಒಂದು ಅವಕಾಶ ದೇವ್ರು ಕೊಡ್ತಾನೆ ಗೊತ್ತಾ, ಅಷ್ಟೇ. ದೇವ್ರಿಗೆ thanks ಅಷ್ಟೇ.
ಈಗ ನೀವು ಮೊದಲನೇ ಸಿನಿಮಾ ಕೂಡ 50 ಡೇಸ್ ಇಲ್ಲ ಆಯಿತು ನಾನು ನಾಯಕ ನಟ ಆದಮೇಲೆ ಅಂತ ತುಂಬ ನೆನಪುಗಳನ್ನ ಮಾಡ್ಕೋತಾ ಇದ್ರಿ. ಗಾಯತ್ರಿ ಥಿಯೇಟ್ರ್ ಆಗಿರ್ಬೋದು, ಮೈಸೂರಿನ ಸುತ್ತಮುತ್ತ ವಾತಾವರಣ ಆಗಿರ್ಬೋದು, ವಿಷ್ಣು ಸರ್ ಜೊತೆ ಕಳೆದಂಥ ಸಮಯ ಆಗಿರ್ಬೋದು, ಎಲ್ಲ ನೆನೆಸ್ಕೊಂಡ್ರಿ. ಅದೆಲ್ಲ ಇಲ್ಲಿ ಹೇಳ್ಕೊಳ್ಳುವಾಗ ಹೇಗೆ ಅನ್ನಿಸ್ತಾ ಇದೆ? ಸೊ ಈಗ ಅಟ್ ಪ್ರೆಸೆಂಟ್ ಈಗ ಹೇಗೆ ಅನ್ನಿಸ್ತಾ ಇದೆ ಅಂತ, ಈಗ ಸಿನಿಮಾ ಥಿಯೇಟ್ರ್ ವಿಸಿಟ್ ಕೂಡ ಹೋಗ್ತಾ ಇದ್ದೀರಾ, ಹೇಗೆ ಅನ್ನಿಸ್ತಾ ಇದೆ?
ನಾನು ಆಗಲೇ ಹೇಳ್ದಂಗೆ ವಿಷ್ಣು ಸರ್ ಒಟ್ಟಿಗಿನ ಒಂದೇ ಒಂದು ಸೀನ್ ಆ್ಯಕ್ಟ್ ಮಾಡಿದ್ದೀನಿ ನನ್ನ ಲೈಫಲ್ಲಿ. ಅದು ನನ್ನ ಲೈಫ್ ಟೈಮ್ ಮೆಮೊರಿ. ಅದು ಸರ್ ಅವ್ರ ಜೊತೆಯಲ್ಲಿ ಆ್ಯಕ್ಟ್ ಮಾಡುವಂಥ ಒಂದು ಅವಕಾಶ ಅದು ಇಲ್ಲಿ ಸಿಕ್ಕಿದ್ದು ನನಗೆ. ಅವರು ಮೈಸೂರಿನವರು, ಅವ್ರ ಜೊತೆ ಕೆಲಸ ಮಾಡುವಂಥ ಅವಕಾಶ, ಮೈಸೂರಿನಲ್ಲೇ ಕೆಲಸ ಮಾಡುವಂಥ ಒಂದು ಅವಕಾಶ ಸಿಕ್ಕಿದ್ದಂಥದ್ದು. ಅವ್ರನ್ನ ಫಸ್ಟ್ ಟೈಮ್ ಅವ್ರ ಜೊತೆಯಲ್ಲಿ ಒಂದು ಸ್ಕ್ರೀನನ್ನು ಶೇರ್ ಮಾಡ್ಕೊಳ್ಳೋದಿದೆಯಲ್ಲ, ಒಬ್ಬ ಕಲಾವಿದನಾಗಿ ಅವ್ರ ಜೊತೆಲಿ ಆ್ಯಕ್ಟ್ ಮಾಡಿದ್ದೀನಿ ಅಂತ ಅನ್ನೋವಂಥದ್ದು ಇರುತ್ತೆ ಗೊತ್ತಾ. ಮತ್ತು ಅವರ ಜೊತೆಗಿನ ಸಿನಿಮಾದಲ್ಲಿ ನಾನಿದ್ದೀನಿ ಅಂತ ಅನ್ನೋವಂಥದ್ದು ಇನ್ನೊಂದು ಸಲ ಆ ಥರದೊಂದು ಅವಕಾಶ ನನಗೆ ಭಗವಂತ ಕೊಟ್ಟಿದ್ದು ಛೂ ಮಂತರಲ್ಲಿ. ಯಾಕೆ ಅಂತ ಅನ್ನೋವಂಥದ್ದು ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಅವರ ಆಶೀರ್ವಾದ ಈ ಸಿನಿಮಾದ ಮೇಲಿದೆ, ಅವರ ಒಂದು ಕನೆಕ್ಷನ್ನು ಈ ಸಿನಿಮಾದಲ್ಲಿರುತ್ತೆ. ಅದನ್ನು ಭಾಳ ಚಂದ ಗೌರವಪೂರ್ವಕವಾಗಿ ಅವರನ್ನು ಒಳಗೆ ತಂದಿರೋವಂಥದ್ದು, ಅಷ್ಟು ಚಂದ ಇಲ್ಲಿಗೆ ಮುಟ್ಟುವಂಥದ್ದು. ನೀವು ಸ್ಕ್ರೀನಲ್ಲಿ ಅದೊಂದು ಶಾಟ್ ಬರುತ್ತೆ, ಅದು ಬಂದಾಗ ನೋಡಿ ಹ್ಮ್ ಅಂತ ಇರುತ್ತೆ ಇಡೀ ಥಿಯೇಟ್ರು. ನಾನೇ ಅವ್ರ ಅಭಿಮಾನಿ, ನಾನು ಅವ್ರ ಅಭಿಮಾನಿಯಾಗಿಯೂ ಕೂಡ ನಮಗೊಂಥರ ಒಂದು ರೋಮಾಂಚನ ಅಂತೀವಲ್ಲ, ಆ ಕ್ಷಣ ಖಂಡಿತವಾಗ್ಲೂ ಇಲ್ಲಿ ತರುತ್ತೆ. ನಾನು ಅದೇ ಹೇಳಿದೆ, 25 ವರ್ಷ ಆದ ನಂತರದ್ದಲ್ಲೂ ಕೂಡ ನಿರಂತರವಾಗಿ ಅವರು ನಮ್ಮ ಮೇಲೆ ಆಶೀರ್ವಾದ ಇದ್ದೇ ಇದೆ ಅನ್ನೋದಕ್ಕೆ ಮತ್ತೆ ಛೂ ಮಂತರೇ ಕಾರಣ.
ಸರ್, ಈಗ horror genre cinema back to back ಮಾಡ್ತಾ ಇದ್ದೀರಾ, ಗೊತ್ತಾಗ್ತಾ ಇದೆ. ಯಾಕಂದರೆ ಅವತಾರ ಪುರುಷ ಕೂಡ ಪಾರ್ಟ್ 1, ಪಾರ್ಟ್ 3, ಪಾರ್ಟ್ 2 ಬಂತು. ಈಗ ನೆಕ್ಸ್ಟು ಈಗ ಛೂ ಮಂತರ್ ಬಂದಿದೆ. ತುಂಬ ಲೈಕ್ ಆಗುತ್ತಾ ನಿಮಗೆ ಹಾರರ್ ಜಾನರ್ ಸಿನಿಮಾ ಅನ್ನೋದು?
ಸರ್, ಅದು ಹಾರರ್ ಅಲ್ಲ, ಅದು ಥ್ರಿಲ್ಲರ್. ಅದು ಅದರಲ್ಲಿ ದೆವ್ವ ಏನಿರಲಿಲ್ಲ, ಅದ್ರಲ್ಲಿ ಮಾಟ ಮಂತ್ರ. ಇದು ಹಾರರ್, ಇದು ದೆವ್ವ ಬರುತ್ತಿಲ್ಲಿ, ಆತ್ಮ ಇದೆ, ಅಲ್ಲಿ ಮಾಟ ಮಂತ್ರದವನು ಇವನು. ಹಾರರ್ ಅಂಶ ಕಮ್ಮಿ ಇತ್ತು. ಬಟ್ ಇಲ್ಲಿ ಸ್ವಲ್ಪ ಭಯ ಪಡಿಸುವಂಥದ್ದು, ಅಲ್ಲಿ ಭಯ ಪಡೋವಂಥದ್ದು ಇರಲಿಲ್ಲ, ಥ್ರಿಲ್ಲಿಂಗ್ ಇದ್ದಿದ್ದು. ಏನಾಗೋಯ್ತು ಆ್ಯಕ್ಚುಲಿ, ಇದರ ಮಧ್ಯದಲ್ಲಿ ಗುರು ಶಿಷ್ಯರು ಅನ್ನುವಂಥ ಒಂದು ಸಿನಿಮಾ ಬರುತ್ತೆ. ಇನ್ನೊಂದೆರಡು ಸಿನಿಮಾ ಆಗಿದ್ದಿದ್ರೆ ಒಂಚೂರು ಬೇರೆ ಬೇರೆ ಥರದ್ದು ಅನ್ಸರೋದು. ಬಟ್ ಆ ಪ್ರಪಂಚ ಬೇರೆ, ಈ ಪ್ರಪಂಚ ಬೇರೆ. ನಿಮಗೆ ಸಿನಿಮಾ ನೋಡಿದಾಗ ಗುರು ಶಿಷ್ಯರಿಗೂ ಇದು ಅವತಾರ ಪುರುಷಕ್ಕೂ ಛೂ ಮಂತರ್ಗೂ ತುಂಬ ವ್ಯತ್ಯಾಸ ಇದೆ ಅಂತ ನಿಮ್ಗೆ ಅನಿಸುತ್ತೆ ಖಂಡಿತವಾಗ್ಲಿ.
ಸರ್, ಎಸ್ಪೆಷಲಿ ನೋಡಿದಂಥ ವೀಕ್ಷಕರು ಯಬ್ಬ ನಮಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೇಳಿ ಅದೇ ಅರ್ಧ ಭಯ ಆಗ್ತಾಯಿತ್ತು ಅಂತ ನನ್ನ ಫ್ರೆಂಡ್ಸೆಲ್ಲ ಮಾತಾಡಿದ್ದಿದೆ. ಮ್ಯೂಸಿಕ್ ಬಗ್ಗೆ ಆಗ್ಬೋದು, ಎಸ್ಪೆಷಲಿ ಸೀನ್ಸ್ ಬೈ ಸೀನ್ಸ್ ಆಗುವಂಥ ಎಕ್ಸ್ಪೀರಿಯನ್ಸ್ ಬಗ್ಗೆ ಮಾತಾಡಿದ್ದಾರೆ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಇಲ್ಲಿ ನೋಡಿದಂಥ ವೀಕ್ಷಕರಾಗಿರ್ಬೋದು. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬಗ್ಗೆ ಮತ್ತು ಸ್ಕ್ರೀನ್ ಪ್ಲೇ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರ್, ಈ ಸಿನಿಮಾದ ಜೀವಾಳನೇ ಈ ಸಿನಿಮಾದ ಸಿನಿಮಾಟೋಗ್ರಫಿ ಮತ್ತು ಸೌಂಡು. ಈಗ ನಾನೊಂದು ಹಾರರ್ ಪಿಕ್ಚರ್ನ ಕೈಗೆ ಎತ್ಕೊತಾ ಇದ್ದೀನಿ ಅಂತಂದರೆ ವಿಜುವಲ್ ಮತ್ತು ಸೌಂಡು ಎರಡು ಭಾಳ ಮುಖ್ಯವಾಗುತ್ತೆ. ಈ ನಿಟ್ಟಿನಲ್ಲಿ ಅನೂಪ್ ಅಂತ ಈ ಸಿನಿಮಾದ ಸಿನಿಮಾಟೋಗ್ರಾಫರ್, ರಿಯಲ್ ಹೀರೋ. ಇನ್ನೊಂದು ಹೀರೋ ಯಾರು ಅಂತಂತಂದರೆ ಈ ಸಿನಿಮಾದ ಸೌಂಡು. ಇದನ್ನು ಸೌಂಡನ್ನು ಅಂದರೆ ರೀ ರೆಕಾರ್ಡಿಂಗ್ ಮಾಡಿದಂಥ ಅವಿನಾಶ್ ಅವರು, ಮತ್ತು ಈ ಸೌಂಡನ್ನು ಡಿಸೈನ್ ಮಾಡಿದಂಥವರು ಈ ಸಿನಿಮಾದ ಆಸ್ಕರ್ ಅವಾರ್ಡ್ ವಿನ್ನರ್ ರಸೂಲ್ ಪೂಕುಟ್ಟಿ ಅವರು. ಇವರು ಈ ಸಿನಿಮಾಗೆ ಸಿಗ್ತಾರಾ ಅಂತ ಅಂದ್ಕೊಂಡಿದ್ದೆ, ಬಟ್ ಅವರು ಈ ಸಿನಿಮಾ ನೋಡಿ ಅದನ್ನು ಒಪ್ಪಿ ನಾನು ಇರ್ತೀನಿ ಅಂತ ಒಪ್ಕೊಂಡು ಬಂದಿದ್ದಂಥದ್ದು ಒಂದು ಆನೆ ಬಲ. ನೀವು ಸಿನಿಮಾ ನೋಡಿಲ್ಲ ಅನಿಸುತ್ತೆ, ಹೋಗಿ.
ಈಗ ಸಂಜೆ ಹೋಗ್ತಾ ಇದ್ದೀವಿ
ಈಗ ನೀವೇನು ಟ್ರೇಲರ್ನ ಮೊಬೈಲಲ್ಲಿ ನೋಡಿದ್ರೆ ಅದಲ್ವೇ ಅಲ್ಲ ಆ ಸೌಂಡು, ಯಾಕಂದರೆ ಮೊಬೈಲಿನ ಎಫೆಕ್ಟ್ ಬೇರೆ, ಥಿಯೇಟರಿನ ಎಫೆಕ್ಟ್ ಬೇರೆ. ನಿಜವಾದ ರಸೂಲ್ ಪೂಕುಟ್ಟಿ, ನಿಜವಾದ ಅವಿನಾಶ್ ಅವರು ನಿಮ್ಗೆ ಆ ಸಿನಿಮಾದಲ್ಲಿ ಥಿಯೇಟರ್ನಲ್ಲಿ, ಅಂದರೆ ನಾನು ಹೇಳ್ತಿರೋದು ಥಿಯೇಟರ್ನಲ್ಲಿ ನಿಮಗೆ ಕಂಡು ಸಿಗ್ತಾರೆ.
ಸರ್. ಈಗ ಏನು VFX ಇರ್ಬೋದು, ಅದು ಎಲ್ಲ ವಿಜುವಲ್ ಎಫೆಕ್ಟ್ಸಲ್ಲಿ ಸಿನಿಮಾ ನೋಡಿದ್ರೆ ಯಾವುದೋ ಹಾಲಿವುಡ್ ಸಿನಿಮಾ, ಇಂಗ್ಲೀಷ್ ಸಿನಿಮಾ ನೋಡಿದಾಗ ಆಗ್ತಾಯಿದೆ, ಅಷ್ಟು ಚೆನ್ನಾಗಿ ಬಂದಿದೆ ವಿಜುವಲ್ಸ್ ಅಂತಲೂ ಕೆಲವರು ಮಾತಾಡ್ತಾ ಇದ್ದಾರೆ. ಆ ವಿಜುವಲ್ಸ್ ಬಗ್ಗೆ ಹೇಳೋದಾದರೆ ಹೇಗೆ ಅನಿಸುತ್ತೆ ಅಂತ?
ಅದೇ ಹೇಳಿದ್ನಲ್ಲ, ಅನೂಪ್ ಅವರ ಸಿನಿಮಾಟೋಗ್ರಫಿ ಎಲ್ಲರೂ ಹೇಳ್ತಾ ಇರೋದಂಗೆ ಒಂದು ಇಂಗ್ಲೀಷ್ ಪಿಕ್ಚರ್ ಥರ ಇದೆ ಅಂತ. ನಮಗೆ ನಾವು ಕೈಗೆ ಎತ್ಕೊಂಡಾಗಲೇ ಗೊತ್ತಿತ್ತು ರೀ, ಈ ಸಿನಿಮಾ ಒಂದು ಸ್ವಲ್ಪ ಒಂಚೂರು ಬೇರೆ ಥರದ್ದು ಅನ್ನಿಸ್ತಾ ಇದೆ. ಈಗ ನಾನು ಆ ಸಿನಿಮಾದ ನಾಯಕ ನಟನಾಗಿ ನಮ್ಮ ಸಿನಿಮಾ ಹಾಗಿದೆ ಅಂತ ಅನ್ನೋದಾದರೆ ನನಗೆ ಯಾಕೋ ಮನಸ್ಸು ಹಂಗೆ ಅನಿಸುತ್ತೆ. ನೀವು ಹೇಳಿದ್ರೆ ಚಂದ ಅದು. ಅವಾಗ ಯಾಕಂದ್ರೆ ನಾನು ಇದುವರೆಗೂ, ಯಾಕಂದರೆ ಏನು ಗೊತ್ತಾ ಸರ್, ಸಿನಿಮಾ ರಿಲೀಸ್ ಆಗೋ ತನಕ ನಾನು ಮಾತಾಡಬೇಕು, ಅದಾದ ನಂತರ ಸಿನಿಮಾ ಮಾತಾಡಬೇಕು, ಅದಾದ ನಂತರ ನೀವು. ಇವತ್ತು ನೀವುಗಳು ಮಾತಾಡ್ತಿರೋದ್ರಿಂದ ಮಾತ್ರ ರೀ ಇಷ್ಟು ಥಿಯೇಟರ್ಸು ಹೌಸ್ಫುಲ್ ಆಗ್ತಾರಂಥದ್ದೇನು ಅಂತಂದರೆ ಮೌತ್ ಟು ಮೌತ್, ಎಲ್ಲರೂ ಬಾಯಿಂದ ಬಾಯಿಗೆ ಹೋಗ್ತಾ ಇದೆ ಗೊತ್ತಾ ಇದರ ಸುದ್ದಿ. ಇದು ಆ್ಯಕ್ಚುಲಿ ನಮಗೆ ಒಂದು ದೊಡ್ಡ ಶ್ರೀರಕ್ಷೆಯಾಗಿ ನಿಂತ್ಕೊಂಡಿರೋವಂಥದ್ದು. ಪಬ್ಲಿಸಿಟಿ ಅಂತ ಅನ್ನೋವಂಥದ್ದು, ಅದಕ್ಕಿಂತ ಒಂದು ಸ್ಟ್ರಾಂಗೆಸ್ಟ್ ಪಬ್ಲಿಸಿಟಿ ಇಲ್ಲ. ನಿಮ್ಮ ಬಾಯಿಂದ ಬಾಯಿಗೆ ಹೋಗೋದಿದೆ ಗೊತ್ತಾ, ಅದೇ ಅವರು ಕೊಡ್ತಾ ಇರುವಂಥ ಜಿನ್ವಿನ್ ರಿವ್ಯೂಸ್ ಇದೆ ನೋಡಿ. ಒಂದು ನೀವು ಇದರಲ್ಲಿ ತೆಗೆದು ನೋಡಿ, ಪರವಾಗಿಲ್ಲ, ಸುಮಾರಾಗಿ ಹಂಗೂ ಇಲ್ಲ, ಹಂಗೂ ಇಲ್ಲ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಅನ್ನೋವಂಥದ್ದು. ಇದಷ್ಟೇ ಸರ್. ಇವತ್ತು ನಾನು ಮೈಸೂರಿಗೆ ಬಂದಿರುವಂಥದ್ದನ್ನು, ಇವತ್ತು ಮೈಸೂರಿನಲ್ಲಿ ಎಲ್ಲ ಕಡೆ ಹೌಸ್ಫುಲ್ ಆಗಿರೋವಂಥದ್ದು, ಮೈಸೂರಿನ ಆಡಿಯನ್ಸ್ಗೆ, ಮೈಸೂರಿನ ಜನತೆಗೆ, ನಿಮ್ಮೆಲ್ಲರಿಗೂ thanks ಹೇಳಲಿಕ್ಕೇ ಬಂದಿರೋದು ನಾನಿಲ್ಲಿ.
ಸರ್, ಕೊನೆಯದಾಗಿ ಸಿನಿಮಾ ನೋಡಬೇಕು ಅಂದ್ಕೊಂಡ್ರೆ ವೀಕ್ಷಕರಿಗಾಗಿರ್ಬೋದು, ಈಗ ಸಿನಿಮಾ ಬಂದು ನೋಡಿ ಅಂತ ಹೇಳುವಂಥ ವೀಕ್ಷಕರಿಗಾಗ್ಬೋದು, ಏನು ಹೇಳೋಕ್ಕೆ ಇಷ್ಟ?
ನನಗೆ ಫಸ್ಟು ಈ ಸಿನಿಮಾವನ್ನು ಮನಸ್ಸಿನಲ್ಲಿಟ್ಕೊಂಡು ಸ್ವಾಗತಿಸಿದಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. ಇವತ್ತು ಇಡೀ ರಾಜ್ಯಾದ್ಯಂತ ಚೆನ್ನಾಗಿ ಆಗ್ತಾ ಇರುವಂಥದ್ದು, ಮೈಸೂರಿನ ಎಲ್ಲ ಶೋಸು ಇವತ್ತು ಆಲ್ಮೋಸ್ಟ್ ಹೌಸ್ಫುಲ್ ಎಲ್ಲ ಕಡೆ. ಇದು ಒಬ್ಬ ಕಲಾವಿದನಾಗಿ, ಈ ತಂಡದವನಾಗಿ, ಒಬ್ಬ ಸಿನಿಮಾದವನಾಗಿ, ಕನ್ನಡ ಸಿನಿಮಾಗಳಿಗೆ ಈ ಥರದೊಂದು ರೆಸ್ಪಾನ್ಸ್ ಸಿಗ್ತಾ ಇದೆ ಅಂತ ಅನ್ನುವಂಥದ್ದು ಬರೀ ಈ ಸಿನಿಮಾದ ಭಾಗವಾಗಿದ್ದೀನಿ ಅಂತ ಅನ್ನೋದಲ್ಲ, ಕನ್ನಡ ಚಿತ್ರರಂಗದ ಒಂದು ಭಾಗ ನಾನು. ಸೊ ಹೀಗಾಗಿ ಹೆಮ್ಮೆ ಆಗ್ತಾಯಿದೆ. ನಿಮ್ಮೆಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸಬೇಕು ಅಂತನ್ನುವಂಥ ಮನಸ್ಸು ನನಗೆ, ಅದಕ್ಕೋಸ್ಕರನೇ ಇಲ್ಲಿಗೆ ಬಂದಿರುವಂಥದ್ದು. ಇವತ್ತು ಈ ಸಿನಿಮಾವನ್ನು ಕೈ ಹಿಡಿದು ಎತ್ತಿರುವಂಥದ್ದು ನೀವುಗಳು. ಈ ಥರದ ಆಶೀರ್ವಾದ ಇದ್ದಲ್ಲಿ ನಾನು ಆವಾಗಲೇ ಹೇಳಿದೆ, ಶರಣು ಮತ್ತು ಕನ್ನಡ ಚಿತ್ರದಲ್ಲಿ ಒಂದಿಷ್ಟು ಬೇರೆ ಬೇರೆ ಥರ ವಿಭಿನ್ನವಾದಂಥ ಪ್ರಯತ್ನಗಳಾಗಲಿಕ್ಕೆ ಕಾರಣವಾಗುತ್ತೆ. ಅದಕ್ಕೆ ಈ ಥರದ ಸಿನಿಮಾಗಳು ಗೆಲ್ಲೋದು ಕಾರಣ ಆಗುತ್ತೆ. ಸೊ ಇವತ್ತು ಇದಾಗಿದೆ ಅಂತ ಅನ್ನೋದಾದರೆ ನೀವು ಕೊಟ್ಟಂಥ ಶಕ್ತಿ ನಮಗೆ. Thank you sir, thank you.
Thank you, thank you. ಇದಿಷ್ಟು ಏನು ನಾಯಕ ನಟರಾಗಿರುವಂಥ Sharan ಅವರ ಮಾತಾಗಿದೆ. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.